Back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತು ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ರೆಸಿಪಿ ಏನು ಅಂತ ನೋಡ್ಕೊಂಬರೋಣ ನೋಡ್ರಿ. ಈ ಥರ ನೀವು ರೆಸಿಪಿ ಮಾಡಿದ್ರಿ ಅಂದ್ರೆ ಮಕ್ಕಳಂತರೂ ಭಾಳ ಇಷ್ಟಪಟ್ಟು ತಿಂತಾರೆ, ತಿನ್ನೋದಿಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲರಿ. ಯಾಕಂದ್ರೆ ಈ ಥರ ತರಕಾರಿನ ಮಕ್ಕಳು ಇಷ್ಟಪಡಲ್ರಿ. ಈ ಥರ ನೀವು ಮಾಡಿ ನೋಡಿರಿ, ಅವರು ಕೂಡ ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ. ಯಾವ ಥರ ಮಾಡೀನಿ ಯಾವುದು ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ನೋಡಿರಿ, ನಾನು ಕ್ಯಾಬೇಜು ತೊಗೊಂಬಂದಿದ್ದೀನಿ ರೀ ಮೊನ್ನೆ. ಮ್ಯಾಲೆ ಲೇಯರ್ ಎಲ್ಲ ಬಾಡೈತೆ ನೋಡಿರಿ. ಅದು ತೆಗೆದು ನಾನೀಗ ಕಟ್ ಮಾಡ್ಕೊತೀನಿ ರೀ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದನ್ನು ಪಲ್ಯ ಮಾಡ್ತೀನಿ ರೀ. ಯಾವ ಥರ ಮಾಡ್ತೀನಿ ಅಂತ ನೋಡಿರಿ. ನೀವು ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿರಿ. ಯಾಕಂದ್ರೆ ಸ್ಟಾರ್ಟಿಂಗ್ ಹಿಂಗಿರುತ್ತಂದ್ರೆ ಹಿಂಗೆ ಅಂತಲ್ರಿ, ಒಳಗೆ ನೀವು ಸ್ಕಿಪ್ ಮಾಡಿ ನೋಡಿದ್ರಿ ಅಂದ್ರೆ ಒಳಗೆ ಏನೆಲ್ಲ ನಡೀತು ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಹಂಗಾಗಿ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಯಾವ ಥರ ಮಾಡಿದೆ, ಏನೇನು ಹಾಕಿ ಮಾಡಿದೆ ಅಂತ ನಿಮ್ಗೆ ಗೊತ್ತಾಕೈತ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಇಷ್ಟ ಆದ್ರೆ ಶೇರ್ ಮಾಡಿರಿ ಅಂತ ನಿಮ್ಮಂತೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ. ನೋಡಿರಿ, ಇದು ಹುರಿಯಾಕ ಸ್ವಲ್ಪ ಟೈಮು ತೊಗೊಳತ್ರಿ, ಹುರಿದಷ್ಟ ತಡ ರೀ. ಯಾಕಂದ್ರೆ ಆಮೇಲೆ ಪಲ್ಯ ಮಾಡೋದು ತಡ ಆಗೋದಿಲ್ಲ ರೀ ಇದು. ಮತ್ತು ಪೂರ ಫ್ರೈ ಆಗಿ ಬಾಡುವರೆಗೂ ಹುರಿಬೇಕ್ರಿ ಅದನ್ನು. ಹಂಗಾಗಿ ಸ್ವಲ್ಪ ಉರಿ ಮುಂದಾಗ ಕೈ ಹಿಡಿತೈತ್ರಿ ಅದು. ಭಾಳ ತನ ಹುರ್ಕೋಬೇಕಾಗತ್ತಲ್ರಿ, ಹಂಗಾಗಿ ಕೈ ಹಿಡಿತೈತ್ರಿ. ಇದು ಹುರಿದ ಮೇಲೇನೋ ನೀವು ಭಾಳತ್ತು ಟೈಮು ತೊಗೊಳೋದೇ ಇಲ್ಲರಿ ಇದು. ಜಸ್ಟ್ ಅಷ್ಟು ಒಗ್ಗರಣೆ ಹಾಕಿ ನಾವು ಮಾಡಿಬಿಡ್ಬೋದು ರೀ. ಅದ್ರಾಗ ಈಗ ಇನ್ನೊಂದು ಆ್ಯಡ್ ಮಾಡ್ತೀನಿ ರೀ ನಾನು, ಏನು ಅಂತೇಳಿ ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ. ಈಗ ಇಂಪಾರ್ಟೆಂಟ್ ಅಂದ್ರೆ ಅದ ರೀ ಪಲ್ಯಕ್ಕೆ, ಅಂದ್ರೆ ಡಿಫ್ರೆಂಟಾಗಿ ಬರುತ್ತೆ ರೀ ರುಚಿ. ನೀವು ಕೂಡ ಒಂದು ಸಲ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ ಟ್ರೈ ಮಾಡ್ತೀರ ಅನ್ನೋ ನಂಬಿಕೆ ನನಗೆ ಐತ್ರಿ. ಆ ಥರ ಟೇಸ್ಟಾಗಿರುತ್ತೆ ರೀ ಪಲ್ಯ. ನಮ್ಮ ಮನ್ಯಾಗಂತೂ ಈ ಥರ ಪಲ್ಯ ಮಾಡಿದ್ರೆ ಏಟು ಉಳ್ಸೋದೇ ಇಲ್ಲರಿ. ಒಂದೊಂದು ಸರಿ ನನಗೆ ಉಳ್ಸಿರೋದೇ ಇಲ್ಲರಿ, ಖಾಲಿ ಆಗಿಬಿಡ್ತೈತಿ, ಅಷ್ಟು ರುಚಿಯಾಗಿರ್ತೈತೆ ರೀ. ನೋಡಿಕೊಂಡು ಬರ್ರಿ. ಈಗ ನೋಡಿರಿ, ಬಾಡ ಆತೈತಿ ನೋಡಿರಿ, ಅಲ್ಲೇ ಕಲರು ಚೇಂಜ್ ಆಕ್ಕೊಂತ ಬಂತ್ರಿ. ನೋಡಿರಿ, ನಾನು ಎಷ್ಟು ಹಾಕೊಂಡ ತೊಗೊಂಡಿದ್ದೆ, ಅದು ಫ್ರೈ ಮಾಡ್ತಾ ಮಾಡ್ತಾ ಹುರ್ಕೊಳ್ತಾ ಎಷ್ಟು ಕಡಿಮೆ ಆಯ್ತು ನೋಡಿರಿ. ಯಾಕೆ ಈ ಥರ ಹುರ್ಕೊಂಡು ಮಾಡಲಿಲ್ಲ ಅಂದ್ರೆ ಪಲ್ಯ ಟೇಸ್ಟು ಬರುವುದಿಲ್ಲ ರೀ ಅದು. ಹಂಗಾಗಿ ಭಾಳತನ ಫ್ರೈ ಮಾಡೋಕೆ ಟೈಮ್ ತೊಗೊಳತ್ತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಶೇಂಗಾನ ಹುರ್ಕೊಳತ್ತೀನಿ ರೀ. ಇದು ಇಂಪಾರ್ಟೆಂಟ್ ರೀ ಪಲ್ಯಕ್ಕೆ, ಹಂಗಾಗಿ ರುಚಿ ಮಸ್ತ್ ಇರ್ತೈತೆ ರೀ. ಈಗ ನೋಡಿರಿ, ಶೇಂಗಾ ನಾನು ಅವನು ಹುರ್ಕೊತೀನಿ ರೀ. ಇವನ್ನೆಲ್ಲ ಏನೇನು ಬೇಕಂತ ಎಲ್ಲ ಹಾಕಿ ಹುರ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಹುರ್ಕೊಳತ್ತೀನಿ ನೋಡಿರಿ.
ಕರೆಕ್ಟಾಗಿ ಅವು ಹುರಿಬೇಕ್ರಿ, ಅರ್ಧಂಬರ್ಧ ಹುರ್ಕೋಬಾರ್ದು ರೀ. ಗ್ಯಾಸು ಸಣ್ಣ ಇರಬೇಕು. ಇಟ್ಕೊಂಡು ಹುರಿದು ಈಗ ನೋಡಿರಿ, ಒಂದು ಎರಡು ಮೂರು ನಾನು ಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ, ಹಸಿ ಮೆಣ್ಸಿನ್ಕಾಯಿ. ಅವು ಖಾರ ಭಾಳ ಅದಾವೆ ರೀ ಸಣ್ಣ ಮೆಣ್ಸಿನ್ಕಾಯಿ ನೋಡಿರಿ, ಹಂಗಾಗಿ ಖಾರ ಭಾಳ ಇರ್ತೈತೆ ರೀ. ಮೂರ ಮೆಣ್ಸಿನ್ಕಾಯಿ ಸಾಕು ರೀ. ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಹಾಕಿದ ಮೇಲೆ, ನಾವು ಹಸಿ ಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗತ್ತೆ ರೀ. ಅಂದ್ರೆ ಕರೆಕ್ಟಾಗಿ ಫ್ರೈ ಆಕ್ಕವ್ರಿ ಅವು. ಈ ಥರ ಮಾಡಿಕೊಂಡು ನಾವು ಮಿಕ್ಸಿ ಮಾಡ್ಕೊಂಡು ಹಾಕಿದ್ರೆ ಪಲ್ಯ ರುಚಿ ಹೆಚ್ಚಾಕೈತ್ರಿ. ಈಗ ನೋಡಿರಿ, ಸ್ವಲ್ಪ ನಾನು ಜೀರಿಗೆ ಕೂಡ ಹಾಕ್ಕೊಂಡೇನಿ ರೀ. ಶೇಂಗಾ ಮತ್ತು ಜೀರಿಗೆ, ಹಸಿ ಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ ರೀ. ಮಸ್ತ್ ಆಕೈತ್ರಿ ಪಲ್ಯ, ಹೇಳ್ತೀನಿ ರೀ, ಈ ಪರಿ ರುಚಿ ಆಕೈತ್ರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಒಂದು ಸಲ ನೀವು ಕೂಡ ಪೂರ್ತಿ ವಿಡಿಯೋ ನೋಡಿ ಟ್ರೈ ಮಾಡಿರಿ. ಈಗ ನೋಡಿರಿ, ಇದನ್ನು ಇನ್ನೂ ಸ್ವಲ್ಪ ಹುರ್ಕೋಬೇಕಾಗತ್ತೆ ರೀ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ನಲ್ರಿ, ಅವು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಹಂಗಾಗಿ ಶೇಂಗಾ ಸ್ವಲ್ಪ ಹುರಿದ ತಕ್ಷಣ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಕರಿಬೇವು ಹಾಕ್ಕೊಂಡು ತೊಕ್ಕೊಂಡೇನಿ ರೀ. ಇದನ್ನು ಒಗ್ಗರಣೆ ಹಾಕ್ಕೊಂತನ ನಾನು ಅದನ್ನು ಆರಾಕ್ ಬಿಟ್ಟು ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಅದನ್ನೆಲ್ಲ ವಿಡಿಯೋ ಮಾಡಂಗಿಲ್ಲ ರೀ ನಾನು, ಯಾಕಂದರೆ ವಿಡಿಯೋ ಲೆಂತ್ ಭಾಳ ಆಕೈತಿ. ಹಾಗಾಗಿ ಹುರಿದಿದ್ದು ಮಾತ್ರ ತೋರ್ಸೀನಿ ರೀ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಬಾಡುವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ಅದು ಕೂಡ ಫ್ರೈ ಆಯ್ತು ರೀ ಉಳ್ಳಾಗಡ್ಡಿ. ಈಗ ನಾನೇನು ಕ್ಯಾಬೇಜು ಹುರ್ದು ಇಟ್ಕೊಂಡಿದ್ನಲ್ಲ ರೀ, ನಮ್ಮ ಕಡೆ ಅಂತೂ ಕ್ಯಾಬೇಜ್ ಅಂತಾರೆ ರೀ, ಕೆಲವೊಂದು ಕಡೆ ಯಾವ್ದಕ್ಕಾಕ್ರ ಆಗಲ್ಲ ರೀ. ನಮ್ಮ ಕಡೆ ಒಂಥರ ಹೆಸ್ರು ಇಟ್ಟಿರ್ತಾರೆ, ಬೇರೆ ಕಡೆ ಒಂಥರ ಇರುತ್ತೆ. ನಮ್ಮ ಕಡೆ ಅಂತೂ ಇದನ್ನು ಕ್ಯಾಬೇಜ್ ಗಡ್ಡೆ ಅಂತಾರೆ ರೀ. ಈಗ ನೋಡಿರಿ, ಅದನ್ನು ಹುರ್ದು ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಕೂಡ ಒಗ್ಗರಣೆ ಹಾಕ್ಕೊಳತ್ತೀನಿ ನೋಡಿರಿ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಖಾರದ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕ್ರಿ. ಯಾಕಂದ್ರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ರೀ. ಉಪ್ಪು ರುಚಿ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ನಾನು ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ನಾನು ಧನಿಯಾ ಪುಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊಂಡೀನಿ. ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಒಮ್ಮೆ. ನೋಡಿರಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಾಗ ಅದನ್ನು ಪೂರ್ತಿ ನಾವು ಎಲ್ಲ ಕಡೆ ಹತ್ತುವಂಗೆ ಮಿಕ್ಸ್ ಮಾಡಿಕೊಂಡು ಒಂದು 2 ನಿಮಿಷ ಮುಚ್ಚಿಡ್ಬೇಕಾಗತ್ತೆ ರೀ. ಯಾಕಂದ್ರೆ ಎಲ್ಲ ಉಪ್ಪು ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ ರೀ, ಹಿಂಗಾಗಿ ಅದು ಸ್ವಲ್ಪ ಇದಾಗಬೇಕು ರೀ, ಕರಗಬೇಕಲ್ರಿ. ಹಾಗಾಗಿ ಒಂದು 2 ನಿಮಿಷ ಮುಚ್ಚಿಡ್ಬೇಕು ರೀ. ಈಗ ನೋಡಿರಿ, 2 ನಿಮಿಷ ಮುಚ್ಚಿ ನಾನು ತೆಗ್ದೀನಿ ರೀ. ಈಗ ನೋಡಿರಿ, ಅದು ಏನೇನು ನಾವು ಹುರಿದು ಇಟ್ಕೊಂಡಿದ್ದು ನೋಡಿರಿ, ಅದನ್ನು ಮಿಕ್ಸಿ ಮಾಡ್ಕೊಂಡಿನಲ್ರಿ, ಅದನ್ನು ಕೂಡ ಅದ್ರೊಳಗೆ ಹಾಕ್ಕೊಳ್ತೀನಿ ನೋಡಿರಿ.
ನೋಡಿರಿ, ಈ ಥರ ಮಿಕ್ಸಿ ಮಾಡಿ ಇಟ್ಕೋಬೇಕ್ರಿ. ಪೂರ್ತಿ ಸಣ್ಣನಲ್ಲ, ಸ್ವಲ್ಪ ದಪ್ಪ ಕೌಡ ದೌಡ ಅಂತಾರಲ್ರಿ, ಆ ಥರ ಮಿಕ್ಸಿ ಮಾಡಿಕೊಂಡು ಹಾಕ್ಕೋಬೇಕ್ರಿ. ನಮ್ಮ ಇದನ್ನು ಹಾಕೋದ್ರಿಂದ ಪಲ್ಯ ಮಸ್ತಾಕೈತ್ರಿ. ಈ ಥರ ಕ್ಯಾಬೇಜ್ ಪಲ್ಯ ಒಂದು ಸಲನೂ ನೀವು ಟ್ರೈ ಮಾಡಿಲ್ಲ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಈಗ ನೋಡಿರಿ, ಅದನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಅದು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ರಿ, ಆ ಪಲ್ಯಕ್ಕೆ ಅದೆಲ್ಲ ಘಮ ಬಿಟ್ಕೋಬೇಕಂತೇಳಿ ಮತ್ತೊಂದು 2 ನಿಮಿಷ ನಾನು ಮುಚ್ಚಿ ಬಿಡ್ತೀನಿ ರೀ. ಈಗ ನೋಡಿರಿ, ಬಿಟ್ಟ ಮೇಲೆ ನಾನು ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ, ಎಷ್ಟು ಚಂದ ರೆಡಿ ಆಯ್ತು ನೋಡಿರಿ ಪಲ್ಯ. ಮಸ್ತಾಕೈತ್ರಿ ಪಲ್ಯ ಮಾತ್ರ. ಈಗ ಸ್ವಲ್ಪ ನಾನು ಇದಕ್ಕೆ ಕೊತ್ತಂಬರಿನ ಮಿಕ್ಸ್ ಮಾಡ್ಕೋತೀನಿ ರೀ. ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ ರೀ ಕೊತ್ತಂಬರಿನ, ಮಿಕ್ಸ್ ಮಾಡಿ ಮತ್ತೊಂದು 2 ನಿಮಿಷ ಮುಚ್ಚಿ ತೆಗೆದು ಬಿಡ್ತೀನಿ ರೀ. ನೋಡಿರಿ, ಇವತ್ತಿನ ಪಲ್ಯ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಬರೀ ದಿನ ಚಪಾತಿ ಜೊತೆಗೆ ತಿನ್ಬೋದು ರೀ, ರೊಟ್ಟಿ ಜೊತೆ ತಿನ್ಬೋದು, ಅಷ್ಟು ಮಸ್ತಾಗಿರ್ತೈತಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Bye, take care.